ಚಿದಂಬರ ರಹಸ್ಯ ಅಧ್ಯಾಯ 16. ಕೃಷ್ಣಗೌಡ ಕಲ್ಲೆಸೆಯುವ ಪುಂಡರ ಕಿರಿಕಿರಿಗೆ ಬೇಸತ್ತು ಕೊನೆಗೆ ಆಳುಗಳ ಸಲಹೆಯಂತೆ ಪೊಲೀಸರಿಗೆ ತಿಳಿಸಿದ. ಕಂಪ್ಲೇಂಟು ಬರಕೊಂಡ ಪೊಲೀಸ್ ದಫೇದಾರ್ ಜೋಗಪ್ಪ. ನೋಡಿ ಸಾರ್, ಈ ಊರಲ್ಲಿ ಕಳ್ಳನೆ ಮಾಡೋ ಕದೀಮರೆಲ್ಲ ಇಂತಿಂತ ಕೆಲಸ ಮಾಡೋರು ಇಂತಿಂತಾವರೆ ಅಂತ ನಮಗೆ ಗೊತ್ತು. ದೀಪ ಕದೀಲಿ, ನಲ್ಲಿ ಕದೀಲಿ, ಕನ್ನ ಹೊಡೀಲಿ, ಬಟ್ಟೆ ಕದೀಲಿ, ಇಂತೋನೆ ಅಂತ ಕುಂತಲ್ಲಿಂದ ಹೇಳಿಬಡ್ತೀನಿ. ಆದರೆ ಈ ತರ ಕಲ್ಲು ಹೊಡೆಯೋರು ಯಾರಂತ ಗೊತ್ತಿಲ್ಲ. ನಿಮಗೆ ಯಾರ ಮೇಲಾರ ಗುಮಾನಿ ಇದ್ರೆ ಹೇಳಿ, ನಿಗಾ ಮಡುಗುತ್ತೀವಿ ಎಂದ. ಯಾವ ಮೇಲೇಂತ ಹೇಳಲಿ ದಫೇದಾರೆ, ಆ ಕಾಲೇಜು ಹುಡುಗರು ಅಂತ ತಿಳ್ಕೊಂಡಿದ್ದೆ. ಅದಕ್ಕೆ ಅವರ ಮೇಷ್ಟಿಗೂ ಹೇಳೆ. ಈಗಿನ ಕಾಲದ ಹುಡುಗ್ರೇನು ಯಾರಾತನ್ನು ಕೇಳೋರಲ್ಲ. ನೋಡಿ ಗೌಡ್ರೆ, ಆ ಕಾಲೇಜು ಹುಡುಗ್ರು ಯಾರು ಅಂತ ಗ್ಯಾರಂಟಿ ಆದ ಹೊತ್ತು ಅವರ ಮೇಲೆ ಕ್ರಮ ತಗೊಳ್ಳೋಕೆ ಆಗೋಲ್ಲ. ಆ ಕಳ್ಳುಂಡೆ ಮಕ್ಕು ಪೊಲೀಸ್ ಕೋರು ಅಂದಕೂಡ್ಲೆ ಒಗ್ಗಟ್ಟಾಗಿ ಬಿಡ್ತಾರೆ. ಹರತಾಳ, ಅಂಗಡಿ ಬಂದು, ಗಾಜು ಒಡೆಯೋದು ಎಲ್ಲಾ ಶುರು ಮಾಡಿಕೊಂಡು ಬಿಡ್ತಾರೆ. ಅದಕ್ಕೆ ಸುಮ್ಮನೆ ನಿಗಾ ಇಟ್ಟಿರಿ ಅಷ್ಟೇ. ಈಗ ಬರೀ ಕಲ್ಲು ಬೀಳಿರೋದು ತಾನೆ. ಹೆಚ್ಚಿನ ತೊಂದ್ರೆ ಏನಿಲ್ವಲ್ಲ ಎಂದ ದಫೇದಾರ್ ಜೋಗಪ್ಪ. ಜೋಗಪ್ಪನಿಗೆ ಕೆಸರೂರು ಕಾಲೇಜು ಹುಡುಗರು ತರಲೆ ತೆಗೆದರೆ ಚಿಕ್ಕಮಗಳೂರಿನಿಂದ ರಿಜರ್ವ್ ಕರೆಸದೆ ಅವರನ್ನು ಹತೋಟಿಗೆ ತರೋದು ಸಾಧ್ಯ ಇಲ್ಲ ಅಂತ ಚೆನ್ನಾಗಿ ಗೊತ್ತಿತ್ತು. ಸರಿ ಜೋಗಪ್ಪ, ಇದೇ ತರ ದಿನಾ ನಾಲ್ಕು ನಾಲ್ಕು ಕಲ್ಲು ಬೀಳ್ತಾ ಇದ್ರೆ ಮನೆಯೊಳಗಿರೋರ ಚಿಂತೆ. 3 ದಿನದಿಂದ ಆಳುಗಳಿಗೆ ನಿದ್ದೆ ಇಲ್ಲ. ಪಹರೆ ಕಾಯೋದು, ಅಲ್ಲಿ ಓಡಿದರು, ಇಲ್ಲಿ ಓಡಿದರು ಅಂತ ಗಲಾಟೆ, ಗಸ್ತು ತಿರುಗೋದು. ಇದೇ ಆಗೋಗಿದೆ. ಒಂದು ಕೆಲಸ ಮಾಡಿ ಗೌಡರೆ, ನಿಮ್ಮತ್ರ ಎಂತಿದ್ರೂ ತೋಟಾ ಕೋವಿ ಇದೆಯಲ್ಲ, ಕಲ್ಲು ಬೀಳೋ ಟೈಮಿಗೆ ಗಾಳಿಗೆ ಒಂದು ಗುಂಡು ಹಾರಿಸಿಬಿಡಿ. ನೋಡಿ ಆಮೇಲೆ ಐ ಕಲ್ಲು ಬೀಳದ ಅಂತ. ಯಾರೋ ನಿಮ್ಮೊರೆ ಆಳುಗಳದ್ದು ಈ ಕೆಲಸ. ನಿಮಗೆ ಆ ಕಡೆ ಕೊಂಚ ಬೀಟ್ ಹಾಕೋದಕ್ಕೆ ಆಗುತ್ತಾ ಟಿ ಜೋಗಪ್ಪ? ಪೊಲೀಸ್ ಕೋರು ಅಂದ್ರೆ ಜನ ಕೊಂಚ ಹೆದಾರೆ. ನಮಗೆಲ್ಲ ಹೆದರೋಲ್ಲ. ಗುಂಡು ಹಾರಿಸಿ ಯಾರಿಗಾದರೂ ಗುಂಡು ತಗುಲಿದರೆ ಏನಪ್ಪ ಮಾಡೋದು? ನಾನೇನು ಜನಕ್ಕೆ ಗುಂಡು ಹೊಡೀರಿ ಅಂತ ಹೇಳಿಲ್ಲವಲ್ಲ ಸ್ವಾಮಿ, ಆಕಾಶಕ್ಕೆ ಗಾಳಿಗೆ ಹಾರಿ. ಅಷ್ಟರ ಮೇಲೆ ಯಾರಿಗಾದರೂ ತಗುಲಿದರೆ ಏನು ಮಾಡೋಕಾಗ್ತದೆ? ಕಾನೂನು ಪ್ರಕಾರ ನಿಮಗೆ ಕೋವಿ ಲೈಸೆನ್ಸ್ ಕೊಟ್ಟಿರೋದೇ ಆತ್ಮರಕ್ಷಣೆಗೆ, ಆಸ್ತಿಪಾಸ್ತಿ ರಕ್ಷಣೆಗೆ. ಆಳುಗಳಿಗೆಲ್ಲ ಮನೆ ಒಳಗಿರಿ ಅಂತ ಹೇಳಿ ಆಕಾಶಕ್ಕೆ ಒಂದು ಗುಂಡು ಉಡಾಯಿಸಿ ಬಿಡಿ. ಅಷ್ಟೇ ಅಂದ ದಫೇದಾರ್ ಜೋಗಪ್ಪ. ಅವನಿಗೆ ರಾತ್ರೋರಾತ್ರಿ ಬೀಟು ತಿರುಗುವುದು ಅಷ್ಟೊಂದು ಅಪ್ಯಾಯಮಾನ ಕೆಲಸವಾಗಿ ಕಾಣಲಿಲ್ಲ. ಜೊತೆಗೆ ಆವತ್ತು ಕಾಲೇಜಿನ ಸಮಾರಂಭಕ್ಕೆ ಪ್ರಿನ್ಸಿಪಾಲರು ಪೊಲೀಸ್ ರಕ್ಷಣೆ ಕೇಳಿದ್ದರು. ಕೃಷ್ಣಗೌಡನಿಗೂ ತಮ್ಮ ಆಳುಗಳೇ ಈ ಕೆಲಸ ಮಾಡುತ್ತಿದ್ದಾರೋ ಎಂಬ ಅನುಮಾನ ಶುರುವಾಯ್ತು. ಕೆಲಸದಾಳುಗಳ ಹೆಂಡಿರುಗಳಲ್ಲಿ ಒಂದಿಬ್ಬರು ಈತನ ಹಂಗಾಮಿ ಪ್ರೇಯಸಿಯರಿದ್ದರು. ಆ ಕಾರಣದಿಂದ ಅವರ ಗಂಡಂದಿರೇನಾದರೂ ಮುನಿದೆದ್ದರೋ? ಜೋಗಪ್ಪನ ದೇಶಾವರಿ ಮಾತು ಕೃಷ್ಣಗೌಡನಲ್ಲಿ ತೀವ್ರ ಅನುಮಾನವನ್ನು ಪ್ರಚೋದಿಸಿತು. ತೋಟಕ್ಕೆ ಬಂದವನೇ ಮೈದಾ ಮೇಸ್ತ್ರಿ ಕರೆದು, ಇವತ್ತು ಗೋಲಿ ಉಡಾಸಿ ಬಿಡೋದೆ ಸೈ. ಸೂಳೇಮಕ್ಕಳು ಅವರು ಯಾರಾದರೂ ಆಗಿರಿ. ನೀನು ಮಾತ್ರ ನಮ್ಮ ಆಳುಗಳೆಲ್ಲರಿಗೂ ಹೇಳಿರು, ಎಲ್ಲಾ ಮನೆ ಒಳಗಿರಬೇಕು ಅಂತ. ಅದು ಇದು ಅಂತ ಹಲ್ಲಂಡೆ ಕೆಲಸಕ್ಕೆ ಹೊರಗಡೆ ತಿರುಗ್ತಾ ಯಾರಿಗಾದರೂ ಗುಂಡು ತಾಗಿದ್ರೆ ನನ್ನ ಜವಾಬ್ದಾರಿ ಅಲ್ಲ ಎಂದು ಗಟ್ಟಿಯಾಗಿ ಕೂಗಿದ.
ಆಮೇಲೆ ಮಾಯ್ಸನನ್ನು ಮೆಲ್ಲಗೆ ಹತ್ತಿರ ಕರೆದು, ಅಲ್ಲೋ ಮೇಸ್ತ್ರಿ, ನಮ್ಮೋರೇ ಯಾರಾದ್ರೂ ಈ ಚಾಷ್ಟೆ ಮಾಡ್ತಿದಾರೇನೋ, ದಫೇದಾರ ಹೇಳ್ತಾನೆ ಇದು ನಿಮ್ಮೊಗೆ ಕೆಲಸ ಸ್ವಾಮಿ ಅಂತ ಎಂದ. ಮಾಯ್ದ ಚಿಂತಾಕ್ರಾಂತನಾದ. ನೋಡಿ ಅಯ್ಯಯ್ಯ, ನೀವತ್ತಾಗಿ ಹೋದೇಲೆ ನಾವು ಇದನ್ನೇ ಜ್ಞಾನ ಮಾಡಿದ್ವಿ. ಕೊನೆಗೂ ಇದು ನಮ್ಮ ತಲೆ ಮೇಲೆ ಬರದೆ ಅಂತ. ಯಾರೋ ಪೋಕ್ರಿ ಸೂಳೆಮಕ್ಕು ಮಾಡಿದ ತಪ್ಪಿಗೆ ನಮಗೆ ಟೇಸನ್ನಿಗೆ ತಗೊಂಡು ಹೋಗಿ ಕೋದಂಡ ಹಾಕ್ತಾರೆ ಅಂತ. ಹೋದ ವರ ಏಲಕ್ಕಿ ಕದ್ದೋರು ಯಾರೋ. ಪೊಲೀಸ್ ಕೋರು ಟೆಸನ್ನಿಗೆ ಕರೆಸಿ ಆಳುಗಳಿಗೆಲ್ಲ ಒದ್ದರು. ಅವರಿಗೆ ಪತ್ತೆ ಮಾಡೋಕೆ ಆಗದೆ ಹೋದರೆ ಕಣ್ಣಿಗೆ ಕಂಡೋರಿಗೆ ಹೊಟ್ಟ ಹೊಡಿತಾರಂತೆ. ಈವತ್ತು ಒಂದೇ ಒಂದು ನರಪಿಳ್ಳೆ ಬಿಡದಂತೆ ಒಳಗೆ ಹಾಕಿ ಬೀಗ ಹಾಕಿ ಬಿಡ್ತೀನಿ. ನಮ್ಮೋರಾದ್ರೆ ಗೊತ್ತಾಗ್ತದಲ್ಲ ಎಂದು ಮಾಡ್ಲ ಬೇಸರದಿಂದ ಹೇಳಿದ. ಮಾಯ್ದ ಹಾಗೆಂದರೂ ಅವನಲ್ಲಿ ಒಂದು ಅನುಮಾನದ ರೇಖೆ ಸುಳಿಯಿತು. ನಮ್ಮೋರು ಹೌದೋ ಅಲ್ವೇ ಇವತ್ತು ನೋಡೇ ಬಿಡ್ತೀನಿ ಎಂದು ಗೊಣಗಿಕೊಂಡ. ಕೃಷ್ಣಗೌಡ ತನ್ನ ನೆಚ್ಚಿನ ಶಿಕಾರಿದಾರ ಚೀಂಕ್ರನಿಗೆ ಈವತ್ತು ಸಾಯಂಕಾಲ ರೆಡಿಯಾಗಿರು, ಕಳ್ಳರನ್ನು ಕಾಯಲು ತಾನೇ ಖುದ್ದಾಗಿ ಬರುವುದಾಗಿ ಹೇಳಿದ. ಚೀಂಕ್ರನ ಕುತ್ತಿಗೆ ಹೆಮ್ಮೆಯಿಂದ ಉಬ್ಬಿತು. ತಾನು ಗೌಡರ ಆಪತ್ಸಮಯದ ಸೇನಾನಿ ಎಂದು. ಇವತ್ತು ಆ ಕಲ್ಲು ಹೊಡೆಯೋ ಕಳ್ಳ ನನಮಕ್ಕಳ ಮುಕ್ಕಿ ಹುಡಿ ಮಾಡಿದಿದ್ದರೆ ಯಾರೇ ಎಂದು ಮೀಸೆ ತಿರುವಿದ.